ಶತ್ರು ಭಾರತದ ಪ್ರಧಾನಮಂತ್ರಿಯಾಗಿ 3 ಬಾರಿ ಸೇವೆ ಸಲ್ಲಿಸಿದಂಥ ಮತ್ತು ರಾಷ್ಟ್ರದ ಸರ್ವೋನ್ನತ ಉನ್ನತಿಗಾಗಿ ಇಡೀ ಜೀವನವನ್ನು ಸಮರ್ಪಣೆ ಮಾಡಿದಂಥ ಅಟಲ್ ಬಿಹಾರಿ ವಾಜಪೇಯಿ ಜನ್ಮ ದಿವಸ ಇವತ್ತು. ನಮಗೆಲ್ಲ ಭಾರತೀಯ ಜನತಾ ಪಾರ್ಟಿಗೆ ಮತ್ತು ದೇಶಭಕ್ತರಿಗೆ ಒಂದು ಭಾಳ ಅಭಿಮಾನ ಪಡುವಂಥ ದಿವಸ ಅಂತ ಇವತ್ತು ನಾನು ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ.
ವಾಜಪೇಯಿ ನಂತರ ನಾಯಕ.
ವಾಜಪೇಯಿ ಅವ್ರ ನಂತರ ಈಗ ನರೇಂದ್ರ ಮೋದಿಯವರು ಅದಾರಲ್ಲ, ನರೇಂದ್ರ ಮೋದಿಯವ್ರ ನಂತರ ಯೋಗಿ ಆದಿತ್ಯನಾಥ್ ಅದಾರೆ. BJPಯಲ್ಲಿ ನಾಯಕತ್ವದ ಕೊರತೆ ಇಲ್ಲ. ಉಳಿದ ಪಕ್ಷದಲ್ಲಿ ನಾಯಕತ್ವದ ದಿವಾಳಿ ಆಗಿದೆ. BJPಯಲ್ಲಿ ಸಮೃದ್ಧವಾದಂಥ ನಾಯಕತ್ವ ಇದೆ.
ರಾಜ್ಯದಲ್ಲಿ ಕೊರತೆ ಇದೆ ಅನ್ನುವಂಥದ್ದು ಸರ್.
ರಾಜ್ಯದಲ್ಲಿಯೂ ಒಳ್ಳೆಯ ನಾಯಕತ್ವ ಬಂದೇ ಬರ್ತದೆ, ಏನು ಆತಂಕ ಪಡುವಂಥದ್ದೇನಿಲ್ಲ. ಒಳ್ಳೆಯ ಕಾಲ ಒಳ್ಳೆಯವ್ರಿಗೆ ಬಂದೇ ಬರ್ತದೆ, ಅದು ನಿಶ್ಚಿತವಾಗಿಯೂ ಬರ್ತದೆ ಈ ಸಲ. ಇನ್ನೇನು ಗೊತ್ತಿಲ್ಲ, ನನಗೇನು ಮಾಹಿತಿ ಇಲ್ಲ. ನಾ ಏನು ಬೆಂಗಳೂರು ಹೋಗಿಲ್ಲ, ನಾನು ಕೆಲವೊಂದು ನಮ್ಮ ಕಾರ್ಖಾನೆ ಕೆಲಸನಾಗಿದ್ದೆ, ಹಿಂಗಾಗಿ ನಾನು ಎಲ್ಲಿಯೂ ವಕ್ಫದ್ದು ಈಗ ನಾಳೆ ನಾವು ಚರ್ಚೆ ಮಾಡ್ತಾಯಿದ್ದೀವಿ, ನಾಳೆ ನಾವು ಸೇರ್ತಾ ಇದ್ದೀವಿ ಬೆಂಗಳೂರಿನಲ್ಲಿ ಸೇರಿ ಮುಂದಿನ ವಕ್ಫ್ ಹೋರಾಟದ ಕಾರ್ಯಯೋಜನೆಯನ್ನು ತಯಾರು ಮಾಡ್ತೀವಿ.